ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಒಂದು Gmail ಅಕೌಂಟ್ನ ಹೇಗೆ ಕ್ರಿಯೇಟ್ ಮಾಡಬೇಕು ಅನ್ನೋದನ್ನ ಕನ್ನಡದಲ್ಲಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ಈ ಚಾನಲ್ನ ನೋಡ್ತಾ ಇದ್ದೀರೋ subscribe ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ಇನ್ಫಾರ್ಮೇಷನ್ನ ಡೈಲಿ ಹಾಕ್ತಾ ಹೋಗ್ತೀನಿ.
ಫಸ್ಟು ಗೂಗಲ್ ಕ್ರೋಮ್ನ ಓಪನ್ ಮಾಡ್ಕೊಳ್ಳಿ. ಅದಾದಮೇಲೆ ಈ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಆ್ಯಡ್ ಅಕೌಂಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಈ ಥರ ಆಪ್ಷನ್ ಬರುತ್ತೆ. ಇಲ್ಲಿ ಕೆಳಗಡೆ ಕ್ರಿಯೇಟ್ ಅನ್ ಅಕೌಂಟ್ ಅಂತಿದೆ. ಕ್ರಿಯೇಟ್ ಅನ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮೂರು ಆಪ್ಷನ್ ಬರುತ್ತೆ. ಅದರಲ್ಲಿ ಫಾರ್ my personal use ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಫಸ್ಟ್ ನೇಮ್ ಕೇಳ್ತಾ ಇದೆ. ಫಸ್ಟ್ ನೇಮ್ ನಾನು ಸುಮ್ಮನೆ ಜಸ್ಟ್ ಪ್ರಾಕ್ಟೀಸ್ ಅಂತ ಕೊಡ್ತೀನಿ. ಲಾಸ್ಟ್ ನೇಮ್ಗೆ ವರ್ಕ್ ಅಂತ ಕೊಡ್ತೀನಿ. ಓಕೆನಾ? ಅದಾದ್ಮೇಲೆ ನೆಕ್ಸ್ಟ್ ಕೊಡಿ. ನೀವು ನಿಮ್ಮ ನೇಮು ನಿಮ್ಮ ಇದು ಕೊಡಿ. ಓಕೆನಾ? Month February 08 92, gender male. ಅದಾದಮೇಲೆ ನೆಕ್ಸ್ಟ್. ಇಲ್ಲಿ ಆ್ಯಕ್ಚುಲಿ ಎರಡು ಇಮೇಲ್ ID ಕೇಳ್ತಿದೆ. ಅಂದರೆ ಮೀನ್ಸ್ ಅದೇ ಕೊಡ್ತಾ ಇದೆ, ನಿಮ್ಗೆ ಯಾವ್ದು ಬೇಕೋ ಚೂಸ್ ಮಾಡಿ ಅಂತ. ಇಲ್ಲ ಅಂದರೆ ನಿಮಗೆ ಓನಾಗಿ ಕ್ರಿಯೇಟ್ ಮಾಡ್ತೀವಿ ಅಂತ ಥರ್ಡ್ ಆಪ್ಷನ್ ಸೆಲೆಕ್ಟ್ ಮಾಡಿ. Create new Gmail ID. ನಾನೇನು ಕೊಟ್ಟಿದ್ದೆ, ಪ್ರಾಕ್ಟೀಸ್ ವರ್ಕ್ 08 ಅಂತ ನಂಬರ್ ಕೊಡ್ತೀನಿ. ಓಕೆನಾ? ಅದಾದಮೇಲೆ ನೆಕ್ಸ್ಟ್ ಕೊಡಿ. ಈಗ ಪಾಸ್ವರ್ಡ್ ಕೇಳ್ತಾ ಇದೆ. ಪಾಸ್ವರ್ಡ್ ಯಾವ ಥರ ಅಂದರೆ ಕ್ಯಾಪಿಟಲ್ ಸ್ಮಾಲ್ ಲೆಟರ್ ಎಲ್ಲ ಮಿಕ್ಸ್ ಇರಬೇಕು ಮತ್ತು ನಂಬರು ಇರಬೇಕು, ಆ ಥರ ಕೊಡಿ. ಓಕೆನಾ? ಅದಾದಮೇಲೆ ಶೋ ಪಾಸ್ವರ್ಡ್ ಇಲ್ಲಿ ಇದೆಯಲ್ಲ, ಇದ್ರ ಮೇಲೆ ಟಿಕ್ ಮಾಡಿ ನಿಮ್ಮ ಪಾಸ್ವರ್ಡ್ನ ಒಂದು ಕಡೆ ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಆಮೇಲೆ ನೆಕ್ಸ್ಟ್ ಅಂತ ಕೊಡಿ. ಪಾಸ್ವರ್ಡ್ ಕ್ರಿಯೇಟ್ ಆಯಿತು. ಆ್ಯಡ್ ಎ ರಿಕವರಿ ಇಮೇಲ್ ಅಂತ ಕೇಳ್ತಿದೆ. ನಿಮ್ಮ ಹತ್ರ ಮೇಲ್ ID ಇದ್ದರೆ ಇಮೇಲ್ ID ರಿಕವರಿಗೆ ಆ ಮೇಲ್ ಐಡಿನ ಕೊಡ್ಬೋದು. ನೀವಿನ್ನ ಮೊದಲನೇ ಇಮೇಲ್ ID create ಮಾಡ್ತಾ ಇದ್ದಾರೆ ಅಂದರೆ ಸ್ಕಿಪ್ ಕೊಡಿ. ಸ್ಕಿಪ್ ಆದಮೇಲೆ ನೋಡಿ, ಇದೇ ನಿಮ್ಮದು Gmail ID practicework08@gmail.com ಅಂತಿದೆಯಲ್ಲ, ನಾನು ಕೊಟ್ಟಿರೋದು ಇದು. ನೀವು ಅಲ್ಲೇನು ಕೊಟ್ಟಿರ್ತೀರೋ ಈ ಥರ ಬಂದಾಗ ಅದನ್ನು ಫೋಟೋ ತೆಗೆದಿಟ್ಕೊಳ್ಳಿ, ಯಾಕೆಂದರೆ ನಿಮ್ಮ ರೆಫರೆನ್ಸಿಗೆ ಫಸ್ಟ್ ಟೈಮ್ ಕ್ರಿಯೇಟ್ ಮಾಡಿರ್ತೀರಲ್ಲ ಅದಕ್ಕೋಸ್ಕರ. ಅದಾದಮೇಲೆ ನೆಕ್ಸ್ಟ್ ಕೊಡಿ. ಅದಾದಮೇಲೆ ಈ ರೂಲ್ಸ್ ಎಲ್ಲ ಓದ್ಕೊಂಬಿಟ್ಟು ಡೌನ್ ಬಂದು ಅಗ್ರಿ ಕೊಡಿ. ಅಗ್ರಿ ಕೊಟ್ಟರೆ ಕ್ರಿಯೇಟ್ ಆಗೋಯ್ತು. ಇಷ್ಟೇ ನೋಡಿ. ನೋಡಿ ಇಲ್ಲಿ ತೋರಿಸುತ್ತೆ ಈಗ ಓಪನ್ ಮಾಡೋದು. ನೋಡಿ, practicework08@gmail.com.
ನಿಮ್ಮ ಹತ್ರ ಫೋನ್ ನಂಬರ್ ಇದ್ದರೆ ಇಲ್ಲಿ ನೋಡಿ, ಆ್ಯಡ್ ರಿಕವರಿ ಫೋನ್ ಅಂತಿದೆಯಲ್ಲ, ಇದು ಕೊಟ್ಟು ಇಲ್ಲೋಗಿ ಕೊಡಿ. ಫಾರ್ ಎಮರ್ಜೆನ್ಸಿ ಪರ್ಪಸ್ ಏನಾದರೂ ಆದರೆ ನಿಮ್ಮ ನಂಬರಿಗೆ OTP ಬರುತ್ತೆ, ಅವಾಗ ರಿಕವರ್ ಮಾಡ್ಕೊಬೋದು, ಅದಕ್ಕೋಸ್ಕರ ಅಷ್ಟೇ. ಅರ್ಥ ಆಯ್ತಾ? ಇವತ್ತಿನ ವಿಡಿಯೋ ಒಂದು Gmail ಅಕೌಂಟ್ನ ಹೇಗೆ ಕ್ರಿಯೇಟ್ ಮಾಡಬೇಕು ಅನ್ನೋದನ್ನ ಕನ್ನಡದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ.
ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಬೇರೆಯವ್ರಿಗೂ ಕೂಡ share ಮಾಡಿ, LIKE ಮಾಡಿ, share ಮಾಡಿ, subscribe ಮಾಡಿ. ಮುಂದೆ ಇದೇ ರೀತಿ ಉಪಯುಕ್ತವಾದ ಯೂಸ್ಫುಲ್ ಇನ್ಫಾರ್ಮೇಷನ್ ವಿಡಿಯೋಸ್ ಮಾಡ್ತಾನೆ ಇರ್ತೀನಿ. Thank you.